ವೀಕ್ಷಕರ ನಮಸ್ಕಾರ, ನಾನು ಸುನಿಲ್ ಸರಾಫ್, bheema horata ಸುದ್ದಿವಾಹಿನಿಗೆ ಸ್ವಾಗತ. ವೀಕ್ಷಕರೇ, ಒಂದು ತಿಂಗಳಿಂದ ಒಂದು ಸುದ್ದಿ ಮಾಡಿದ್ದೆ ನಾನು. ನಮ್ಮ bheema horata ಸುದ್ದಿವಾಹಿನಿಗೆ ಒಂದು ಸುದ್ದಿ ಮಾಡಿದ್ದೆ. ವಿಷಯ ಅಂತ ಏನು ಏನತ್ತಪ್ಪ ಅಂದ್ರೆ, ಹೈಕೋರ್ಟ್ಗಿಂತ ದೊಡ್ಡವನ ತನ್ವೀರ್ ಪೀರಾ ಅಂತ ಒಂದು ಸುದ್ದಿ ಮಾಡಿದ್ದೆ. ಆ ಸುದ್ದಿಯನ್ನು ತುಂಬ ಜನ ಲೈಕ್ ಮಾಡಿದರು, ತುಂಬ ಜನ ಶೇರ್ ಮಾಡ್ಕೊಂಡ್ರು, ತುಂಬ ಜನ ನೋಡಿದರು. ನನ್ನ ಇಷ್ಟು ದಿವಸ ನಾ ಮಾಡಿದ ವಿಡಿಯೋ ಒಳಗೆ ಅತಿ ಹೆಚ್ಚು ಅತಿ ವೇಗವಾಗಿ ವೈರಲ್ ಆದಂಥ ಸುದ್ದಿ ಅದು. ಆ ಸುದ್ದಿಯನ್ನು ವಿಚಿತ್ರ ಏನಪ್ಪ ಅಂದ್ರೆ, ಆ ಸುದ್ದಿಯನ್ನು ಮುಸಲ್ಮಾನ್ ಜನಾಂಗದವರೇ ಎಲ್ಲ ಕಡೆ ಹಂಚ್ಕೊಂಡ್ರು. ಅಂದ್ರೆ ತನ್ವೀರ್ ಪೀರನ ಒಂದು ಸಣ್ಣ ಮುಖವಾಡ ಕಳಚುವಂತ ಪ್ರಯತ್ನ ಮಾಡ್ಯಾರ ಒಬ್ಬ ಪತ್ರಕರ್ತರು ಅನ್ನುವಂಥ ಖುಷಿಯಿಂದ ಮುಸಲ್ಮಾನ್ ಬಾಂಧವರು ಆ ಸುದ್ದಿಯನ್ನು ಬಹಳ ವೈರಲ್ ಮಾಡಿದ್ರು ಅದನ್ನ. ತನ್ವೀರ್ ಪೀರಾ ಅನ್ನುವಂಥ ಮನುಷ್ಯ vijayapura ಜಿಲ್ಲೆ ಒಳಗೆ ಮತ್ತು ಇಡೀ ಕರ್ನಾಟಕ ಒಳಗೆ ದೊಡ್ಡ ಧಾರ್ಮಿಕ ಮುಖಂಡ ಅಂತ ಒಂದು ಚಲಾವಣೆ ಇದ್ದನ. ಹಂಗಂದ್ರ ಈ ಮನುಷ್ಯಂದ ಇಸ್ಲಾಂ ಧರ್ಮಕ್ಕೆ ಎಷ್ಟು ಉಪಯೋಗ ಆಗ್ಯದ ಅಥವಾ ಮುಸ್ಲಿಮನ್ಗೆ ಎಷ್ಟು ಉಪಯೋಗ ಅಂದ್ರೆ ದೊಡ್ಡ ಶೂನ್ಯ. ಯಾಕಪ್ಪ ಅಂತಾರ, ಈ ಮನುಷ್ಯನ ಸ್ಪೆಷಾಲಿಟಿ ಏನಪ್ಪ ಅಂತಾರ, ಪ್ರತಿ ವರ್ಷ ಪ್ರವಾದಿ ಮೊಹಮ್ಮದರ ಜಯಂತಿ ದಿವಸ ಏನು ಈದ್ ಮಿಲಾದ್ ಅಂತ ಒಂದು ಹಬ್ಬ ಅಂತಲ್ಲ, ಆ ಹಬ್ಬ ಹಬ್ಬ ಹಬ್ಬದಾಗ ಸಾವಿರಾರು ಲಕ್ಷಾಂತರ ಜನ ಸೇರಿರ್ತಾರ. ಈದ್ಗಾ ಮೈದಾನ ಪ್ರಾರ್ಥನೆ ಸೇರಿರ್ತಾರ, ಜುಮಾ ಮಸೀದಿ ಪ್ರಾರ್ಥನೆ ಸೇರಿರ್ತಾರ. ಅಂತ ಅಲ್ಲಿ ಅಂತ ಜಾಗದಾಗ ಹೋಗ್ತಾನ, ಹೋಗಿ ನಾನೇ ಸೇರಿಸುವಂತ ಜನರವರು ಅನ್ನುವಂಥ ಪೋಸ್ ಕೊಟ್ಟು ಅಲ್ಲಿ ಪ್ರತಿ ವರ್ಷ ಒಂದು ಭಾಷಣ ಮಾಡ್ತಾನ. ಆ ಭಾಷಣ ಹೆಂಗಿರ್ತಪ್ಪ ಅಂತಂದ್ರ, ಪ್ರವಾದಿ ಮೊಹಮ್ಮದರ ಜೀವನ ಅಥವಾ ಅವರು ನೀಡಿದಂಥ ಜೀವನ ಸಂದೇಶಗಳ ಬಗ್ಗೆ ಅಥವಾ ಇಸ್ಲಾಂ ಧರ್ಮದ ಒಳ್ಳೆತನದ ಬಗ್ಗೆ, ಇಸ್ಲಾಂ ಧರ್ಮ ಹೆಂಗ ನಾವು ಏನಪ್ಪ ಅಂದ್ರೆ ಮುಂದೆ ತಗೊಂಡೋಗ್ಬೇಕು, ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಅಕ್ಷರನೂ ಮಾತಾಡಲ್ಲ ಅವ. ಪ್ರತಿ ವರ್ಷ ಅವ ಈದ್ಗಾ ಮೈದಾನದಾಗ ಹೋಗಿ ಜುಮ್ಮಾ ಮಸೀದಿಗೆ ಹೋಗಿ ಏನ್ ಭಾಷಣ ಮಾಡ್ತಾನಪ್ಪ ಅಂತಾರ, ಅವ ಭಡಕಾವು ಭಾಷಣ ಮಾಡ್ತಾನ. ಹಿಂದೂ ಮುಸ್ಲಿಮನ್ನು ಎತ್ತು ಕಟ್ಟುವಂತ ಭಾಷಣ ಮಾಡ್ತಾನ. ಪ್ರತಿ ಸರಿ ಅಲ್ಲಿ ಹೋದತ್ನಾಗ ದ್ವೇಷಪೂರಿತ ಭಾಷಣ ಮಾಡ್ತಾನ. ದ್ವೇಷಪೂರಿತ ಭಾಷಣ ಮಾಡ ಮಾಡಿ ಮಾಡಿ ಈಗ ಕೆಲವೊಂದು ಜನ ಇರ್ತಾರ, ಎಲ್ಲ ಹಿಂದೂ ಒಳಗಿರ್ತಾರ, ಮುಸ್ಲಿಂ ಒಳಗಿರ್ತಾರ, ಪ್ರತಿ ಧರ್ಮ ಒಳಗಿರ್ತಾರ. ಏನಪ್ಪಾ ಅಂತಾರ, ಅರ್ಧ ಅರ್ಧ ಬುದ್ಧಿದ್ದವರು. ಏ ಕೇಸ ಬಾತಕರ ಸಾಬ ಅವ್ರ ಸಾಬ ಮತ್ತೆ ಅಚ್ಚ ಬಾತಕರ ಸಾಬ ಎಂತ ಒಳ್ಳೆ ಭಾಷಣ ಮಾಡಿದ್ರು. ಅವ್ರಿಗೆ ದ್ವೇಷ ಭಾಷಣ ಅಂತ ಅನ್ಸೋದಿಲ್ಲ ಅವ್ರಿಗೆ. ಏ ಬಾಳ್ ಭಾರಿ ಮಾಡ್ತಾರ, ದನ ಕಟ್ ಮಾಡಂತಂದ ದನ ಕಟ್ ಮಾಡ್ತೀನಿ ಅಂತಪ್ಪ ಅಂತಂದ ಗೋಗಳನ್ನ ಕಟ್ ಮಾಡ್ತೀನಿ ಅಂತಂದು ತನ್ವೀರ್ ಪರ ಭಾಷಣ ಮಾಡ್ರೆ ಭಾರಿ ಭಾಷಣ ಮಾಡ್ರ ಅಂತಂದು ಹೇಳುವಂತ ಮೂರ್ಖರು ಇರ್ತಾರ. ಅಂತ ಮೂರ್ಖರು ಮೂರ್ಖರ ಒಳಗ ಇವ ದೊಡ್ಡ ನಾಯಕ ಆಗಿ ಬೆಳೆದ್ಬಿಟ್ಟನ. ಏನು ಇಸ್ಲಾಂ ಧರ್ಮದ ದೊಡ್ಡ ಧರ್ಮಗುರು ಆಗಿ ಧರ್ಮ ಧರ್ಮ ಧಾರ್ಮಿಕ ನಾಯಕ ಮುಖಂಡಾಗಿ ಬೆಳೆದ್ಬಿಟ್ಟನ. ಆದ್ರೆ ಇದರಿಂದ ನಿಜವಾಗಿಯೂ vijayapura ಜಿಲ್ಲೆ ಒಳಗ ಪ್ರತಿ ಸಲ ಇವ ಭಾಷಣ ಮಾಡಿ ಹೋದತ್ನಾಗೂ vijayapura ಜಿಲ್ಲೆ ಒಳಗ ಕೋಮು ಗಲಭೆ ಆಗುವಂತ ಸನ್ನಿವೇಶ ಬರ್ತವು ಮತ್ತು ಹಿಂದೂಗಳು ಮುಸ್ಲಿಮರನ್ನ ಕೆಟ್ಟ ದೃಷ್ಟಿಯಿಂದ ನೋಡುವಂತ ಪ್ರಸಂಗ ಬರ್ತಾವ ಬರ್ತಾವ. ಇವ ಈ ತರ ಭಾಷಣ ಮಾಡೋದು ಮಾಡೋದ್ರಿಂದನೇ ಪ್ರತಿ ಸಲ ಚುನಾವಣೆ ಒಳಗ ಎಮ್ ಎಲ್ ಎ ಇರಲಿ, ಎಂ ಪಿ ಎಲೆಕ್ಷನ್ ಇರಲಿ, ಪ್ರತಿ ಸಲ ಚುನಾವಣೆ ಒಳಗ ಹಿಂದೂಗಳು ಒಗ್ಗಟ್ಟಾಗಿ ಏನಾರ ಮಾಡಪ್ಪ, ಈ ಮುಸ್ಲಿಂ ಮುಸಲ್ಮಾನ ಸೋಲ್ಸ್ಬೇಕು ಅನ್ನುವಂಥ ನಿರ್ಮಾ ಅನ್ನುವಂಥ ವಾತಾವರಣ ನಿರ್ಮಾಣ ಆಗ್ಬಿಡ್ತದ. ಪಾಪ ಹಮೀದ್ ಮುಷ್ರಿಫ್ ಅವ್ರು ಎಷ್ಟೋ ಜನರ ಸಂಬಂಧ ತಿರುಗಾಡ್ತಾರ, ಕೆಲಸ ಮಾಡ್ತಾರ, ಆದ್ರೂ ಸತ್ಯಕ್ಕೆ ಅವ್ರು ಯಾಕೆ ಆರ್ಸ ಬರಲ್ಲಂತಾರ. ಪ್ರತಿ ಸಲ ಚುನಾವಣೆ ಹತ್ರ ಬಂದಾಗ ಇಂಥ ಇಂಥ ಬಿಜಾಪುರದ ಇವ್ರು ತನ್ವೀರ್ ಪುರ ಒಬ್ನೇ ಅಲ್ಲ, ಇಂಥವ್ರು ಒಂದ್ ಇಬ್ರು ಮೂರು ಮಂದಿ ಇದ್ದಾರ. ಈ ಇಬ್ರು ಮೂರು ಮಂದಿ ಪರೋಕ್ಷವಾಗಿ ಬಿಜೆಪಿಗೆ ಬಸನಗೌಡರಿಗೆ ಹೆಲ್ಪ್ ಮಾಡುವಂತ ಕೆಲಸ ಮಾಡ್ತಾರೆ. ಏನು ಭಾಷಣ ಮಾಡಿ, ಭಡ್ಕಾವ್ ಭಾಷಣ ಮಾಡಿ, ಬಸ್ ಇವ್ರು ತಿಳ್ಕೊಂಡಿರ್ತಾರ ಭಡ್ಕಾವ್ ಭಾಷಣ ಮಾಡಿ ನಮ್ಮ ಮಂದಿಗೆ ನಾವು ಒಳ್ಳೆ ನಾಯಕರಿಗೆ ತಿಳ್ಕೊಂಡಿರ್ತಾರ. ಆದ್ರ ಅದರ ದುಷ್ಪರಿಣಾಮ ಏನಾಗ್ತದಂದ್ರ ಪ್ರತಿ ಸಲ ಚುನಾವಣೆ ಒಳಗ ಹಿಂದೂಗಳು ಒಗ್ಗಟ್ಟ ಒಗ್ಗಟ್ಟಾತಾರ. ಒಗ್ಗಟ್ಟಾಗಿ ನೋಡ್ರಪ್ಪ ಇಂಥ ಪರಿಸ್ಥಿತಿ ಒಳಗದ ಅಕಸ್ಮಾತ್ ಈಗಿನ ಇವ್ರ ಕಡೆ ಅಧಿಕಾರ ಇಲ್ಲದ ಎಷ್ಟು ಎಮ್ ಎಲ್ ಎ ಇಲ್ಲ ಇಲ್ಲದನೆ ತನ್ವೀರ್ ಪರಿಗೆ ಇಟ್ಟು ಇಷ್ಟು ಉಗ್ರವಾಗಿ ಮಾತಾಡ್ತಾನ, ಮತ್ತೊಬ್ಬ ಇಷ್ಟು ಇಷ್ಟು ಉಗ್ರವಾಗಿ ಮಾತಾಡ್ತಾನ, ನಮ್ ನಮ್ಮ ಇವ್ರು ಮಾತಾಡ್ತಾನ. ಇವ್ರು ಅಧಿಕಾರ ಕೊಟ್ರಪ್ಪ ಅಂದ್ರ ನಾವು ಸತ್ತು ಹೋಗ್ತೀವಿ ಅನ್ನುವಂತ ಒಂದು ಭಯದಿಂದ ಹಿಂದೂಗಳು ಪ್ರತಿ ಸರಿ ಒಗ್ಗಟ್ಟಾತಾರ. ಒಗ್ಗಟ್ಟಾಗಿ ಬಿಜೆಪಿ ಓಟಾಕಿ ಬಿಜೆಪಿನ ಆರಿಸ್ತಾರ. ಅಂದ್ರ ತನ್ವೀರ್ ಪೀರಾ ಮತ್ತೆ ಇನ್ನ ಕೆಲವು ಮಂದಿ ಏನ ಇವು ಭಾಷಣಕಾರ ಭಾಷಣ ಕೋರ್ ಇದ್ದಾರಲ್ಲ, ಭಾಷಣಕಾರಲ್ಲ ಭಾಷಣ ಕೋರ್ ಇದ್ದಾರಲ್ಲ, ಅವ್ರು ಮಾಡೋ ಪ್ರತಿ ಭಾಷಣನು ಮುಸ್ಲಿಂ ನಾಯಕರಿಗೆ, ಮುಸ್ಲಿಂ ಜನ, ಮುಸ್ಲಿಂ ರಾಜ ರಾಜಕಾರಣಿಗೆ ಒಂದ್ ಒಂದ್ ಸ್ವಲ್ಪ ಹೆಲ್ಪ್ ಆಗೋದಿಲ್ಲ. ಅದು ಹೆಲ್ಪ್ ಆಗೋದು ಉಲ್ಟಾ ಬಿಜೆಪಿ ನಾಯಕರಿಗೆ, ಬಸನಗೌಡರಿಗೆ ಹೆಲ್ಪ್ ಆಗೋದು. ಅಂದ್ರೆ ಇವರು ಪರೋಕ್ಷವಾಗಿ ಬ ಪರೋಕ್ಷವಾಗಿ ಬಸನಗೌಡರಿಗೆ ಹೆಲ್ಪ್ ಮಾಡೋ ಕೆಲಸ ಮಾಡ್ತಾರೆ ಅವರು. ಅರೆ ಪ್ರತಿ ಸಲ ಭಾಷಣ ಮಾಡಿ, ಭಡಕಾವ್ ಭಾಷಣ ಮಾಡಿ ಬಿಜೆಪಿ ಗೆಲುವು ಸಹಕಾರಿ ಆಗ್ತಾನಪ್ಪ ಅಂತಂದ್ರೆ, ಈ ಮನುಷ್ಯ ಸಹಕಾರಿ ಆಗ್ತಾನಪ್ಪ ಅಂತಂದ್ರ, ಇಂಥವಾಗ ಕಾಂಗ್ರೆಸ್ ಮುಖಂಡರಾದಂತ ಎಂ ಬಿ ಪಾಟೀಲ್ ಯಾಕೆ ಅಂತ ಹೇಳ್ತಾರ? ಇಲ್ಲೇ ಇರೋ ಪ್ರಶ್ನೆ ಒಗಟು ಒಗಟು ಇಲ್ಲೇ ಇರೋದು ಒಗಟು. vijayapura ಜಿಲ್ಲೆಯಿಂದ ಕರ್ನಾಟಕ ರಾಜ್ಯಕ್ಕೆ ಎಮ್ ಎಲ್ ಉಸ್ತಾದರ ನಂತರ ಯಾರೇ ಒಬ್ಬರು ರಾಜ್ಯ ಮಟ್ಟದ ನಾಯಕ ಆಗಿ ಒಬ್ಬ ಮುಸ್ಲಿಂ ಮುಖಂಡ ಕಾಂಗ್ರೆಸ್ನಲ್ಲಿ ರಾಜ್ಯ ಮಟ್ಟದ ನಾಯಕ ಆಗಿ ಬೆಳೆಯಕ್ಕೆ ಸಾಧ್ಯ ಆಗಿಲ್ಲ. ಯಾಕ? ಇದು ಯಾರೇ bijapura ಜಿಲ್ಲೆಯಿಂದ ಒಬ್ಬ ರಾಜ್ಯ ಮಟ್ಟದ ಮುಸ್ಲಿಂ ಮುಖಂಡ ಬೆಳೆಯೋದು ಯಾರೇ ಬೇಡ ಆಗ್ಯದ? ಇದು ನಿಮ್ಮ ನಿಮ್ಮಷ್ಟಕ್ಕೆ ನೀವು ಪ್ರಶ್ನೆ ಮಾಡ್ಕೋತೀರಲ್ಲ. ಓಕೆ, ನಡಬರ್ಕ ಒಂದ್ಸರಿ ಭಗವಾನ್ ಅವರು ಶಾಸಕರಾದರು, ಆದ್ರೆ ಅವ್ರಿಗೆ ನೆಕ್ಸ್ಟ್ ಎಲೆಕ್ಷನ್ ಒಳಗೆ ಟಿಕೆಟ್ ಸೇರಿಲ್ಲ ಅವ್ರಿಗೆ. ಯಾಕೆ? ಅವ್ರು ಏನು ತಪ್ಪು ಮಾಡಿದ್ರು? ಅವರು ಎಲ್ಲೋ ಇದ್ದವ್ರನ್ನ ಕರ್ಕೊಂಡು ಬಂದರು, ಕರ್ಕೊಂಡು ಬಂದು ಶಾಸಕ ಮಾಡಿದರು, ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಶಾಸಕ ಮಾಡಿದರು. ಆ ಮನುಷ್ಯ ಶಾಸಕ ಇದ್ದತ್ನಾಗ bijapura ಜಿಲ್ಲೆ ಫುಲ್ ಶಾಂತಿ ಇತ್ತು. ಏನೋ ಒಂದು ಕೋಂಬ ಗಲಭೆ ಆಗಲಿಲ್ಲ, ಒಂದೇನು ಅಶಾಂತಿ ವಾತಾವರಣ ಆಗಲಿಲ್ಲ. ಹಿಂದೂಗಳಿಗೆ ಮುಸ್ಲಿಮರಿಗೆ ಎಲ್ಲರೂ ಬೇಕಾದ ಮನುಷ್ಯ ಇದ್ದ. ಅಂಥ ಮನುಷ್ಯಾಗ ಎರಡನೇ ಸರಿ ಚುನಾವಣೆ ಎದುರ್ಲಿಕ್ಕೆ ಅವಕಾಶ ಸಿಗಲಿಲ್ಲ. ವಿಚಿತ್ರ ಅಲ್ಲ ಅದು. ಸರಿ, ಅದಾದ್ಮೇಲೆ ಅವರು ಅವ್ರ ಬದಲಿ ಹಮೀದ್ ಮುಷ್ರಿಫ್ ಅವರಿಗೆ ಚುನಾವಣೆ ಟಿಕೆಟ್ ಕೊಟ್ಟರು. ಅವಾಗ ಒಂದು ಹಂತಕ್ಕೆ ಭಾಳ ಅವ್ರ ಅವ್ರ ಬಗ್ಗೆ ಒಳ್ಳೆಯ ಪ್ರಚಾರ ಭಾಳ ಜೋರಾಗಿತ್ತು. ಇನ್ನೇನು ಹಮೀದ್ ಮುಷ್ರಿಫ್ ಅವರು ಶಾಸಕರಾಗಿ ಬರ್ತಾರೆ, ಗೆದ್ದೇ ಬರ್ತಾರೆ ಅನ್ನೋವಂಥ ವಾತಾವರಣ ಆಗಿತ್ತು. ಅಂಥ ಟೈಮ್ ಒಳಗೆ ನಾಗ ಹೇಳಿದ್ನಲ್ಲ, bijapura ನಗರದ ಕೆಲವು ಧಾರ್ಮಿಕ ಮುಖಂಡರು, ಕೆಲವು ಮುಸ್ಲಿಂ ಮುಖಂಡರು ತಮ್ಮ ದ್ವೇಷಪೂರಿತ ಭಾಷಣ ಮಾಡಿ ಅವ್ರನ್ನ ಸೋಲಿಸ್ಬಿಟ್ರು. ನಿಮ್ಗೆ ಗೊತ್ತದ, bijapura ದಾಗ ಒಬ್ಬ ಕರಿ ಕೋಟ್ ಹಾಕೊಂಡವ, ಒಬ್ಬ ಬಿಳಿ ದಾಡಿ ಬಿಟ್ಟವ. ಕರಿ ಕೋಟ್ ಹಾಕೊಂಡವ ಬಸನಗೌಡ ಟಾರ್ಗೆಟ್ ಮಾಡಿ ಭಾಷಣ ಮಾಡ್ತಾನ. ಬಿಳಿ ದಾಡಿ ಬಿಟ್ಟವ ಪೂರಾ ಹಿಂದೂ ಸಮಾಜವನ್ನ ಟಾರ್ಗೆಟ್ ಮಾಡಿ ಭಾಷಣ ಮಾಡ್ತಾನ. ಈ ಭಾಷಣ ಕೇಳಿ ಜನರಿಗೆ ಏನ್ಸ್ಬಿಡ್ತು, ಅಯ್ಯೋ ಶಿವ, ಈ ಹಮೀದ್ ಮುಷ್ರಿಫ್ ಒಳ್ಳೆಯವ್ರು ಅಂತ ತಿಳ್ಕೊಂಡು ನಾವೇನಾರು ಹಮೀದ್ ಮುಷ್ರಿಫ್ ಒಳ್ಳೆಯವ್ರು ಅಂತ ತಿಳ್ಕೊಂಡು ನಾವೇನಾರ ಹಮೀದ್ ಮುಷ್ರಿಫ್ ಓಟ್ ಹಾಕಿದ್ರೆ ನಾಳೆ ಆ ಅಧಿಕಾರ ಈ ಬಿಳಿ ದಾಡಿಯವನ ಕೈಯಾಗ ಹೋಯ್ತಪ್ಪ ಅಂದ್ರೆ, ಕರಿ ಕೋಟ್ನ ಕೈಯಾಗ ಹೋಯ್ತಪ್ಪ ಅಂದ್ರೆ ಪರಿಸ್ಥಿತಿ ಏನಕ್ಕ ನಮ್ಮದು ಅಂತಂದು ಹೆದರಿ ಸಾಲಿಡ್ ಆಗಿ ಬಸನಗೌಡರು ಓಟ್ ಹಾಕಿದ್ರು. ಬಸನಗೌಡರು ಓಟ್ ಹಾಕಿದ್ರು, ಬಸನಗೌಡ ಆಚೆ ಬಂದ. ಲಾಸ್ಟ್ ಚುನಾವಣೆ ಒಳಗೆ ಸಹಿತಕ್ಕ ಇನ್ನೇನು ಹಮೀದ್ ಮುಷ್ರಿಫ್ ಗೆದ್ದ ಗೆಲ್ತಾರ ಅನ್ನುವಂಥ ಪರಿಸ್ಥಿತಿ ಇತ್ತು. ಆದ್ರೆ ಹಮೀದ್ ಮುಷ್ರಿಫ್ರು ಸೋತ್ರು. ಈ ಹಮೀದ್ ಮುಷ್ರಿಫ್ ಆಗಲಿ, ಈ bijapura ಜನರು ಮುಸ್ಲಿಂ ಜನಾಂಗ ಆಗಲಿ ಒಂದು ಆತ್ಮಚಿಂತನೆ ಮಾಡ್ಕೋಬೇಕು. ನಮಗೆ ಯಾರಪ್ಪ ದುಶ್ಮನ್ಗಳು, ಯಾರಪ್ಪ ನಮ್ಗೆ ನಮ್ಮ ಸಮಾಜಕ್ಕೆ ದುಶ್ಮನ್ಗಳು ಯಾರಪ್ಪ? ನಾನು ನಾ ಹೇಳ್ತೀನಿ ನಿಮ್ಗೆ, vijayapura ಜಿಲ್ಲೆ ಮುಸಲ್ಮಾನರೇ, ನಿಮ್ಮ ಶತ್ರುಗಳು, ನಿಮ್ಮ ಸಮಾಜ ಶತ್ರುಗಳು ಬೇರೆ ಹೊರಗಿನ ಯಾರೇ ಇಲ್ಲ, ಕಾಂಗ್ರೆಸ್ನಾಗ ಇರ್ತಾರ. ನಿಮ್ಮ ಸಮಾಜದ ಶತ್ರುಗಳು basanagowda patil yatnal ಅಲ್ಲ, ನಿಮ್ಮ ಕೆಲವು ಧಾರ್ಮಿಕ ಮುಖಂಡರೇ ಏನು ಭಡಕಾವು ಭಾಷಣ ಮಾಡ್ತಾರಲ್ಲ, ಅವರೇ ನಿಮ್ಮ ನಿಜವಾದ ಶತ್ರುಗಳು. ನಮಗೆ ಯಾರ ಕೇಳಿರಪ್ಪ ಅಂತಾರ, vijayapura ಜಿಲ್ಲೆಯ ಜ ಜಿಲ್ಲೆಯೊಳಗ ಮುಸ್ಲಿಂ ನಾಯಕತ್ವ ಬೆಳಿಲಿಕ್ಕೆ ಅಡ್ಡಿದಂಥ ಶತ್ರುಗಳು ಯಾರಪ್ಪ ಅಂತ ಕೇಳಿರಪ್ಪ ಅಂದ್ರೆ, ಶತ್ರು ನಂಬರ್ ಒನ್ ಟೂ ತ್ರೀ ಅಂತ ನಾ ಕೆಟಗರಿ ಮಾಡ್ತೀನಿ. ಈ ತನ್ವೀರ್ ಪೀರಾ vijayapura ಜಿಲ್ಲೆಯ ಒಂದು ರಾಜಕೀಯ ಮುಸ್ಲಿಮರ ರಾಜಕೀಯ ಬೆಳವಣಿಗೆ ಮಾರಕ ಆಗುವಂಥ ಶತ್ರು ನಂಬರ್ ಟೂ. ಶತ್ರು ನಂಬರ್ ಯಾರು ಒನ್ ಯಾರು ಅಂತ ಕೇಳಿರಪ್ಪ ಅಂತಾರೆ, ಅದಕ್ಕೆ ಉತ್ತರ ಕೊಡಂಗಿಲ್ಲ. ಅದ್ರ ಸಂಬಂಧ ಬೇರೆ ವಿಡಿಯೋ ಮಾಡ್ತಂತ ವಿಡಿಯೋ ಮಾಡ್ತೀನಿ. vijayapura ಜಿಲ್ಲೆಯ ಮುಸಲ್ಮಾನರ ಶತ್ರು ನಂಬರ್ ಒನ್ ಯಾರು ಅಂತ ಒಂದು ಅದರ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈ ತನ್ವೀರ್ ಪೀರಾ ವಿಜಯ vijayapura ಜಿಲ್ಲೆಯ ಮುಸಲ್ಮಾನರಿಗೆ ಶತ್ರು ನಂಬರ್ ಟೂ ಅಂತ ಹೇಳಿ ನಾನು. ಯಾಕೆ ಯಾಕಂತಂದ್ರೆ ಕಾರಣಗಳು ಭಾಳ ಅವ. ನಿಮ್ಗೆ ಸುಮ್ಮನೆ ಒಂದು ಎರಡು ಕಾರಣ ಹೇಳ್ತೀನಿ ನಾನು. ಒಂದನೇ ಕಾರಣ ಏನಪ್ಪ ಅಂತಾರೆ, ಈ ತನ್ವೀರ್ ಪೀರಾ ಒಂದು ಸಂಸ್ಥೆ ಅದ ಒಂದು, ಅಲ್ ಹಸ್ಮಿ ಮಸ್ಜಿದ್ ಜಾಮಿಯಾ ಅಲ್ ಹಸ್ಮಿ ಅಂತ ಒಂದು ಸಂಸ್ಥೆ ಅದ. ಆ ಸಂಸ್ಥೆಗೆ ವಕ್ಫ್ ಬೋರ್ಡ್ನಿಂದ ಸಿಕ್ಕಾಪಟ್ಟೆ ಅನುದಾನ ಬರ್ತದೆ. ಈ ಅಲ್ಪಸಂಖ್ಯಾತರ ಇಲಾಖೆಗೆ ರೂಲ್ಸ್ ಏನದ, ಇಂಥ ಸಂಸ್ಥೆಗಳಿಗೆ ಡೈರೆಕ್ಟಾಗಿ ಅನುದಾನ ಬಿಡುಗಡೆ ಮಾಡುವಂಥದ್ದು. ಅವ್ರ ಸಹಿತಕ್ಕೆ ತನ್ನ ಪ್ರಭಾವ ಬೆಳೆಸಿ ಅಲ್ಲಿಂದನೂ ದುಡ್ಡು ಅನುದಾನ ಪಡ್ಕೊಂಡ ಅಂತಂದು ಒಂದು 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 ಮಾಹಿತಿ ಅದ. ಇದ್ರ ಬಗ್ಗೆ ನಾನು ಮಾಹಿತಿ ಹಾಕೊಳ್ಳೋ ಹಾಕ್ಲತ್ತೀನಿ ಹಾಕಿನಿ, ಅದ್ರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಮಾಡ್ಲತ್ತೀನಿ. ಅದ್ರ ಮಾಹಿತಿ ಸಿಕ್ಕ ಮೇಲೆ ತಮ್ಮ ತಮ್ಮ ಮುಂದೆ ಇಡ್ತೀನಿ ಅಂತಂದ. ಹೆಂಗೆ ಕಾನೂನುಗಳ ಕಾನೂನು ದಾ ಗಾಳಿಗೆ ದೂರಿ ಒಬ್ಬ ವ್ಯಕ್ತಿಗೆ ಹೆಂಗೆ ಈ ಅಧಿಕಾರಿಗಳು ಲಾಭ ಮಾಡಿರ್ತಾರೆ ಅಂತಕೊಂಡು ಒಂದು ಸೆಪ್ರೇಟ್ ಅದ್ರ ಬಗ್ಗೆ ನಿಮ್ಗೆ ಮುಂದೆ ಮುಂದಿನ ದಿನ ದಿನ ತಿಳಿಸ್ತಂತ. ಈಗ ಈ ನಾ ಅಲ್ ಹಸ್ಮಿ ಸಂಸ್ಥೆ ಬಗ್ಗೆ ಹೇಳಿದ್ ನಿಮ್ಗೆ. ಕರ್ನಾಟಕ ರಾಜ್ಯ ವಕ್ ವಕ್ಫ್ ಬೋರ್ಡ್ನವರು ಮೊನ್ನೆ ಒಂದು ನಿರ್ಣಯ ಮಾಡಿದರು. ಏನು ನಿರ್ಣಯ ಮಾಡಿದ್ರಪ್ಪ ಅಂತಾರೆ, ಕರ್ನಾಟಕ ರಾಜ್ಯದ ಮುಸ್ಲಿಂ ಯುವಕರಿಗೆ ಸಂಬಂಧ ಮಹಿಳಾ ಕಾಲೇಜು ಸ್ಥಾಪನೆ ಮಾಡಬೇಕು ಅಂತ ಒಂದು ಹದಿನೈದು ಕಡೆ ಜಾಗ ಗುರುತಿಸಿ ಹದಿನೈದು ಜಿಲ್ಲೆಯೊಳಗೆ ಇದು ಕಾಲೇಜ್ ಮಾಡ್ಬೇಕಂತ ಮಾಡಿದ್ರು. ಒಳ್ಳೆ ಬೆಳವಣಿಗೆ, ಒಳ್ಳೆ ಸಂತೋಷ, ಭಾಳ ಸಂತೋಷ. ಯಾಕಂದ್ರೆ ಮುಸಲ್ಮಾನ ಹೆಣ್ಮಕ್ಳಿಗೆ ಸೆಪ್ರೇಟ್ ಒಂದು ಕಾಲೇಜ್ ಅವಶ್ಯಕತೆ ಇರ್ತದೆ, ಮಹಿಳಾ ಕಾಲೇಜ್ ಅವಶ್ಯಕತೆ ಇರ್ತದೆ. ಮುಸಲ್ಮಾನರಿಗಂತಲ್ಲ, ಎಲ್ಲ ದ ಎಲ್ಲ ಧರ್ಮದವ್ರಿಗೂ ಸೆಪ್ರೇಟ್ ಕಾಲೇಜ್ ಮಾಡಿದ್ರೆ ಭಾಳ ಒಳ್ಳೇದದು. ಪ್ರತಿಯೊಂದು ಧರ್ಮಕ್ಕೂ ಒಂದೊಂದು ಮಹಿಳಾ ಕಾಲೇಜ್ ಮಾಡಬೇಕು. ಮಹಿಳಾ ಕಾಲೇಜ್ ಮಾಡಿ ಮಹಿಳೆಯರನ್ನ ಎಜುಕೇಟ್ ಮಾಡಬೇಕು. ಅವರೇ ಅವರಿಂದನೇ ಸಮಾಜ ಸುಧಾರಣೆ ಆಗೋದು, ಅದ್ರಾಗೇನು ಎರಡು ಮಾತಿಲ್ಲ. ಹದಿನೈದು ಜಿಲ್ಲೆ ಒಳಗೆ ಮಹಿಳಾ ಕಾಲೇಜ್ ಮಾಡಬೇಕು, ಮುಸ್ಲಿಂ ಹೆಣ್ಮಕ್ಳ ಸಂಬಂಧ ಮಹಿಳಾ ಕಾಲೇಜ್ ಮಾಡ್ಬೇಕಂತ ನಿರ್ಣಯ ಮಾಡೋದ್ ಮಾಡಿದಾಗ vijayapura ಜಿಲ್ಲೆಗೆ ಅನುದಾನ ಕೊಟ್ಟಿದ್ದು ಯಾರಿಗೆ? ಈ ತನ್ವೀರ್ ಪೀರಾನ್ ಸಂಸ್ಥೆಗೆ, ಅಲ್ ಹಸ್ಮಿ ಮಸ್ಜಿದ್ ಜಾಮಿಯಾ ಅಲ್ ಹಸ್ಮಿ ಅಂತ ಏನು ಸಂಸ್ಥೆ ಅದಲ್ಲ, ಈ ಸಂಸ್ಥೆಗೆ. ಈ ಸಂಸ್ಥೆ bijapura ನಗರದಿಂದ ಎಂಟು ಕಿಲೋಮೀಟರ್ ದೂರದಾಗ ಅದ. ಅದು ಯಾಕೆ bijapura ನಗರ ಪ್ರದೇಶ ಒಳಗೆ ಇದ್ದಂಥ ಒಂದು ಸಂಸ್ಥೆಗೆ ಅಥವಾ ಈ bijapura ನಗರದಾಗ ಇರುವಂಥ ಒಂದು ಒಂದು ಸಂಸ್ಥೆ ಜಾಗ ಇರುವಂಥ ಒಂದು ಸಂಸ್ಥೆ ಕೊಟ್ಟಿರಪ್ಪ ಅಂತಂದ್ರೆ ನಿಜವಾಗಲೂ ಮುಸ್ಲಿಮಾನ ಹೆಣ್ಮಕ್ಳಿಗೆ ಮುಸ್ಲ್ಮಾನ ಹೆಣ್ಮಕ್ಳಿಗೆ ಅನುಕೂಲ ಆಗ್ತಿತ್ತು. ಇಲ್ಲಿಂದ ಎಂಟು ಕಿಲೋಮೀಟರ್ ಹೋಗಿ ವಿದ್ಯಾಭ್ಯಾಸ ಮಾಡುವಂಥ ಶಕ್ತಿ ಯಾರಿಗೂ ಇಲ್ಲ. ಮುಸಲ್ಮಾನ್ ಹೆಣ್ಮಕ್ಳು ಮನೆಯಿಂದ ಹೊರಗೆ ಬರೋದೇ ದುಸ್ತರ. ಅಂಥ ಹೊತ್ನ್ಯಾಗ vijayapura ನಗರದಿಂದ ಎಂಟು ಕಿಲೋಮೀಟರ್ ದೂರ ಒಂದು ಇರುವಂಥ ಒಂದು ಕಾಲೇಜ್ಗೆ ಹೋಗಿ ಶಿಕ್ಷಣ ಪಡೆಯೋದು ಅದು ಸಾಧ್ಯ ಆಗದಂಥ ಮಾತು. ಅಷ್ಟಕ್ಕೂ ಆ ಸಂಸ್ಥೆ ಮೇಲೆ ಕೋರ್ಟ್ ಕೇಸ್ ನಡೆದದ. ಆ ಸಂಸ್ಥೆ ಜಾಗ ನಮಗೆ ಸೇರಿದೆ ಅಂತ ತಿಳ್ಕೊಂಡು ಮತ್ತೊಬ್ಬರು ಅವ್ರ ಕೇಸ್ ಹಾಕ್ಯಾರ, ಹೈಕೋರ್ಟ್ನಾಗ ಕೇಸ್ ನಡೆದದ. ಈಗ ಬೈ ಚಾನ್ಸ್ ಈಗ ನೀವು ಸರ್ಕಾರ ಅನುದಾನ ಕೊಟ್ರಿ, ಅಲ್ಲಿ ಅರ್ಧ ಕಟ್ಟಡ ಅರ್ಧ ಕಟ್ಟಡ ನಿರ್ಮಾಣ ಆಯ್ತು. ನಾಳೆ ಏನಾರ ಹೈಕೋರ್ಟ್ನಾಗ ಈ ಜಾಗ ತನ್ವೀರ್ ಪೀರಂದಲ್ಲ, ಈ ಜಾಗ ಅಲ್ ಹಸ್ಮಿ ಸಂಸ್ಥೆ ಸೇರಿದಲ್ಲ, ಇದು ಬೇರೆಯವ್ರ ಅಂತ ತಿಳ್ಕೊಂಡು ತೀರ್ಪು ಅಂತಪ್ಪ ಅಂತಂದ್ರ ಸರ್ಕಾರ ಅನುದಾನ ವೇಸ್ಟ್ ಆಗ್ತಲ್ಲ ಅದು. ಸರ್ಪ ಈ ತರ ಸರ್ಕಾರ ದುರ್ಬಳಕೆ ಅನುದಾನ ದುರ್ಬಳಕೆ ಮಾಡುವಂತ ಅಧಿಕಾರ ಯಾರಿಗೆ ಕೊಟ್ಟರದ? zameer ahmed khan ಅವರೇ, ಈ ತರ ಒಂದು ವಿವಾ ವಿವಾದಾಸ್ಪದ ಭೂಮಿಗೆ, ವಿವಾದದಲ್ಲಿರುವಂತ ಕೋರ್ಟ್ನಲ್ಲಿ ಕೇಸ್ ನಡೆಯುವಂತ ಜಮೀನಿಗೆ ನೀವು ಅನುದಾನ ಕೊಡ್ತೀರಪ್ಪ ಅಂತಂದ್ರ ಎಂತ ಮೂರ್ತನ ಕೆಲಸ ಅಲ್ಲ ಇದು. ನಾಳೆ ಅಕಸ್ಮಾತ್ ತೀರ್ಪು ಅಲ್ ಹಸ್ಮಿ ಸಂಸ್ಥೆ ಅಂದ್ರೆ ಇವು ತನ್ವೀರ್ ತನ್ವೀರ್ ಪೀರನ ವಿರುದ್ಧ ಬಂತಪ್ಪ ಅಂತಂದ್ರ ನೀವು ಕೊಟ್ಟಂತ ಅನುದಾನ ವೇಸ್ಟ್ ಆಗ್ಬಿಡ್ತಲ್ಲ ಅದು. ಯಾಕೆ bijapura ನಗರದ ಬೇರೆ ಯಾವ ಬೇರೆ ಯಾವ ಸಂಘ ಸಂಸ್ಥೆಗಳು ಇದ್ದಿಲ್ಲ ಕಾಲೇಜ್ ಮಾಡ್ಲಿಕ್ಕೆ? ಏನೂ ಅಧಿಕಾರದಾಗ ಇರೋದನ್ನ ಈ ಮನುಷ್ಯ ಸರ್ಕಾರದ ಅನುದಾನ ಪಡ್ಕೋತಾನ, ಸರ್ಕಾರದ ಯಂತ್ರಗಳನ್ನು ದುರ್ಬಳಕೆ ಮಾಡ್ಕೋತಾನ. ಅಂತವನ ಕೈಯಾಗ ನಿಜವಾದ ಅಧಿಕಾರ ಬಂದ್ರ ಪರಿಸ್ಥಿತಿ ಏನಾಗ್ತದ? ನಾ ಈ ಮಾತು ಯಾವ ಯಾಕೆ ಹೇಳ್ತೀನಪ್ಪ ಅಂತಂದ್ರ, ಇನ್ ಕೆಲವೇ ದಿವಸ ಒಳಗ ಕರ್ನಾಟಕ ರಾಜ್ಯ waqf board ಚೇರ್ಮನ್ ಚೇರ್ಮನ್ ಚುನಾವಣೆ ನಡೀತದ. ಅದಕ್ಕಿನ್ನ ಒಂದು ಪ್ರಕ್ರಿಯೆ ಬಾಕಿ ಅದ. ಏನಪ್ಪಾ ಅಂತಂದ್ರ ಸರ್ಕಾರದ ನಾಮನಿರ್ದೇಶನ ಆಗುವಂತ ಒಂದ್ ಎರಡು ಪೋಸ್ಟ್ ಖಾಲಿ ಅವ. ಒಂದು ಶಿಯಾ ಸಮುದಾಯದಿಂದ ಮೌಲಾನಾ ಮತ್ತು ಸುನ್ನಿ ಸಮ ಸಮುದಾಯದಿಂದ ಮೌಲಾನಾ, ಈ ಎರಡು ಪೋಸ್ಟ್ ನಾಮನಿರ್ದೇಶನ ಆಯ್ತಪ್ಪ ಅಂತಂದ್ರ ಹನ್ನೊಂದು ಜನರು ಕೋಟ ಭರ್ತಿ ಆಗ್ತದ. ಅವಾಗ ಈ ಹನ್ನೊಂದು ಜನರಿಂದ ಒಬ್ಬರಿಗೆ ಚೇರ್ಮನ್ ಮಾಡ್ಬೇಕಾಗ್ತದ. ವೀಕ್ಷಕರೇ, ಕರ್ನಾಟಕ ರಾಜ್ಯ ವಕ್ಫ್ ವಕ್ಫ್ ಬೋರ್ಡಿಗೆ ಹನ್ನೊಂದು ಜನ ಕಮಿಟಿ ಸದಸ್ಯರಿರ್ತಾರ. ಅದ್ರಾಗ ಇಬ್ರು ಮೂತು ರಾಜ್ಯದ ಮುತುವಲ್ಲಿಗಳಿಂದ ಆ ಚುನಾಯಿತರಾದಂಥ ಸದಸ್ಯರು ನ ಇಬ್ರು, ಆಮೇಲೆ ಈ ಅಲ್ಪಸಂಖ್ಯಾತರ ಶಾಸಕರು ಇಬ್ರು, ಒಬ್ಬರು ರಾಜ್ಯಸಭಾ ಸದಸ್ಯರು, ಒಬ್ಬರು ಬಾರ್ ಕೌನ್ಸಿಲ್ ಮೆಂಬರ್, ಒಬ್ಬರು I A S ಅಧಿಕಾರಿಗಳು, ಒಬ್ಬರು ಸಮಾಜ ಸೇವೆ ಹಿನ್ನೆಲೆಯಿಂದ ಬಂದ ಬಂದಂಥವ್ರು ಒಬ್ಬರು, ಒಬ್ಬರು ಶಿಯಾ ಸಮುದಾಯದ ಧಾರ್ಮಿಕ ಮುಖ ಮುಖಂಡರು ಅಂದ್ರೆ ಮೌಲಾನಗಳು, ಮತ್ತೊಬ್ಬರು ಸುನ್ನಿ ಸಮುದಾಯದ ಧಾರ್ಮಿಕ ಮುಖಂಡರು, ಆಮೇಲೆ ಒಬ್ಬರು ವಕ್ಫ್ ಸಚಿವ ಆಲ್ರೆಡಿ zameer ahmed khan ಇದ್ದಾರ. ಈಗ ಈ ತನ್ವೀರ್ ಪೀರಾ ಸುನ್ನಿ ಸಮುದಾಯದ ಧಾರ್ಮಿಕ ಮುಖಂಡ ಅನ್ನುವಂಥ ಸ್ಥಾನಕ್ಕೆ ನಾಮನಿರ್ದೇಶನ ಆಗಿ ವಕ್ಫ್ ಬೋರ್ಡ್ನ ಸೇರ್ಕೋಬೇಕಂತ ಪ್ರಯತ್ನ ನಡೆಸೋಣ. ಅವ ಬೈ ಚಾನ್ಸ್ ಆ ಕಮಿಟಿ ಸೇರ್ಕೊಂಡಪ್ಪ ಅಂದ್ರೆ ಅಧ್ಯಕ್ಷ ಆಗೋದು ಅವನೇ ಫಿಕ್ಸ್, ಚೇರ್ಮನ್ ಆಗೋದು ಅವನೇ ಫಿಕ್ಸ್. ಈ ವಕ್ಫ್ ಕಮಿಟಿಗೆ ನಾಮನಿರ್ದೇಶನ ಆಗಲಿಕ್ಕೆ, ಚೇರ್ಮನ್ ಆಗಲಿಕ್ಕೆ ಮುಸ್ಲಿಂ ಸಮುದಾಯ ಒಳ್ಳೆ ಮನುಷ್ಯರು ಯಾರು ಸಿಗುವಲ್ಲ ನಿಮ್ಗೆ. ಈ ತನ್ವೀರ್ ಪೀರಾ ವಿರುದ್ಧ ಸಿಕ್ಕಾಪಟ್ಟೆ ಕ್ರಿಮಿನಲ್ ಕೇಸ್ಗಳವ. ಒಂದು ಪ್ರತಿ ವರ್ಷ ಏನ ಈದ್ ಮಿಲಾದ್ ದಿವಸ ಭಾಷಣ ಮಾಡ್ತಾನಲ್ಲ, ಬಡ್ಕ ಭಾಷಣ ಮಾಡ್ತಾನಲ್ಲ, ಏ ನಾವು ದನ ಕಡದ್ರಿ ಅಂತಪ್ಪ, ನಾವು ಗೋಮಾಂಸ ಇವತ್ತು ಕಡದೆ ಕಡ್ತೀವಿ, ನಾವು ಆ ಥರ ಅದನ್ನ ಮಾಡ್ತೀವಿ ಇದು ಮಾಡ್ತೀವಿ ಏನು ಭಡಕ ಭಾಷಣ ಮಾಡ್ತಾನಲ್ಲ, ಈ ಥರ ಭಾಷಣ ಭಾಷಣ ಮಾಡಿದ್ದು ಒಂದು ಒಂದು ಕೇಸ್ ಅದ, ಆಲ್ರೆಡಿ ಒಂದು ಕೇಸ್ ಅದ. vijayapura ನಗರದ ಒಬ್ಬ ಯುವ ಮುಖಂಡ ಹೈದರ್ ನದಾಫ್ ಈ ಕೊಲೆ ಕೇಸ್ ಒಳಗ ತನ್ವೀರ್ ಪೀರಾ ಎರಡನೇ ಆರೋಪಿಗಿದ್ದ ಎರಡನೇ ಆರೋಪಿಗಿದ್ದ ಏನೋ ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರು ಮ್ಯಾಜಿಕ್ ಮಾಡಿ ಅವ ನೆಕ್ಸ್ಟ್ ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಹೆಸರು ತೆಗೆದ್ರು ಅವನ್ನ. ಎಫ್ ಐ ಆರ್ ಒಳಗೆ ತನ್ವೀರ್ ಪೀರಾ ಹೆಸರು ಎರಡನೇ ನಂಬರ್ ಇತ್ತು, ಚಾರ್ಜ್ ಶೀಟ್ ಒಳಗೆ ಅವನ ಹೆಸರು ಗಾಯಬಾಗ್ಬಿಡ್ತು. ಈ ಬಹುಶಃ ಮೋಸ್ಟ್ಲಿ ಈಗ ಪೊಲೀಸರು ಏನೋ ಅವ್ರಿಗೆ ಹೈದರ್ ನದಾಫ್ ಅವರ ಕುಟುಂಬಸ್ಥರಿಗೆ ಏನೋ ಆಶ್ವಾಸನೆ ಕೊಟ್ರಲ್ಲ, ಆಶ್ವಾಸನೆ ಪ್ರಕಾರ ಎಡಿಷನಲ್ ಚಾರ್ಜ್ ಶೀಟ್ ಒಳಗೆ ಮತ್ತೆ ತನ್ವೀರ್ ಪೀರಾ ಹೆಸರು ಸೇರಿಸ್ತೀವಿ ಅಂತ ಏನೋ ಒಂದು ಸುದ್ದಿ ಅದ. ಇದು ಬಿಟ್ಟು ಇನ್ನೂ ಅನೇಕ ಪ್ರಕರಣ ಒಳಗೆ ತನ್ವೀರ್ ಪೀರಾ ಹೆಸರು ಅದ. ಈ ನಿಮ್ಗೆ ಎಲ್ಲ ಗೊತ್ತಿರೋ bijapura ನಗರ ನಗರ ಜನತೆ ಗೊತ್ತಿರ್ಬೋದು, ಈ ಎರಡು ವರ್ಷದಿಂದ ಒಂದು ಬ ತನ್ವೀರ್ ಪೀರಾ ಅಂದು ಒಂದು ಆಡಿಯೋ ಭಾಳ ವೈರಲ್ ಆಗಿತ್ತು. ಒಬ್ಬ ಯುವತಿಯ ಜೊತೆ ಮಾತಾಡಿದ ಅಶ್ಲೀಲ ಸಂಭಾಷಣೆ ಒಂದು ಇಪ್ಪತ್ತು ನಿಮಿಷದ ಆಡಿಯೋ ವೈರಲ್ ಆಗಿತ್ತು. ಯೂಟ್ಯೂಬ್ ಸುದ್ದಿವಾಹಿನಿ ಒಳಗೆ, ಬೇರೆ ಬೇರೆ ಸುದ್ದಿವಾಹಿನಿ ಒಳಗೆ ದೊಡ್ಡ ಮಟ್ಟಕ್ಕೆ ಪ್ರಚಾರ ಪಡೀತದ. ಸ್ವತಃ ತನ್ವೀರ್ ಪೀರಾನೇ vijayapura ನಗರದ ಸೆಕೆಂಡ್ ಎಡಿಷನಲ್ ಮತ್ತು ಜೆ ಎಂ ಸಿ ಕೋರ್ಟ್ಗೆ ಹೋಗಿ ಆ ಆ ಆಡಿಯೋ ಪ್ರಸಾರ ಆಗೋದ್ರಿಂದ ನನ್ನ ಮಾನಕ್ಕೆ ಹಾನಿ ಆಗ್ತದ, ಅದಕ್ಕೆ ಅದು ತಡೆಯಾಜ್ಞೆ ಕೊಡ್ಬೇಕಂತ ತಿಳ್ಕೊಂಡು ಕೋರ್ಟಿಂದ ಸ್ಟೇ ಆರ್ಡರ್ ತಗೊಂಬಂದ. ಕೋರ್ಟ್ನಲ್ಲಿ ತನ್ವೀರ್ ಪೀರಾನ ವಾದವನ್ನು ಆಲಿಸಿದಂಥ ನ್ಯಾಯ ಮಾನ್ಯ ನ್ಯಾಯಾಧೀಶರು ಈ ಆಡಿಯೋ ಪ್ರಸಾರ ಮಾಡಬೇಡ್ರಿ ಅಂತ ತಿಳ್ಕೊಂಡು ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಗೆ ಒಂದು ತಡೆಯಾಜ್ಞೆ ಕೊಟ್ಟರು. ತಡೆಯಾಜ್ಞೆ ಕೊಟ್ಟು ಈ ಆಡಿಯೋವನ್ನು ಎಲ್ಲೂ ವೈರಲ್ ಮಾಡಬಾರ್ದು ಅಂತ ಮಾಡಿದ್ರು. ಆದ್ರೆ ಇವ ತನ್ವೀರ್ ಪೀರಾ ಅಷ್ಟಕ್ಕೆ ಸುಮ್ಮ ಬಿಡಲಿಲ್ಲ.
ತಾನೇ ಸ್ವತಃ ಹೋಗಿ ಮಾಡಿದ, ಸಿ ಎನ್ ಪೊಲೀಸ್ ಠಾಣೆಗೆ ಒಂದು ಒಂದು ದೂರು ಕೊಟ್ಟ. ಈ ತರ ಆಡಿಯೋ ವೈರಲ್ ಮಾಡಿದಂಥವ್ರು ಮಾಡಿದಂಥವ್ರ ವಿರುದ್ಧ ಕ್ರಮ ಕೈಗೊಳ್ರಿ, ನಂದಲ್ಲದು ನಂದಲ್ಲದು ನನ್ನ ಹೆಸರು ಹಾಕಿ ಮಾಡ್ಯಾರ, ಅದಕ್ಕೆ ಇವ್ರ ಮೇಲೆ ಆಕ್ಷನ್ ತಗೋರಿ ಅಂತ ತಿಳ್ಕೊಂಡು ಸ್ವತಃ ತಾನೇ ಕೇಸ್ ಕೇಸ್ ದರ್ಜ್ ಮಾಡಿದ, ಕೇಸ್ ರಿಜಿಸ್ಟರ್ ಮಾಡಿದ. ಅವಾಗ ಸಿ ಎನ್ ಪೊಲೀಸರು, ಸರಿಯಪ್ಪ ನೀ ಕಂಪ್ಲೇಂಟ್ ಕೊಟ್ಟಿದೀಯ, ಮತ್ತೆ ಈಗ ವಾಯ್ಸ್ ಸ್ಯಾಂಪಲ್ ಆಡಿಯೋ ನಿಂದ ಅಲ್ಲ ಅಂತ ಏನು ಪ್ರೂವ್ ಮಾಡ್ಲಿಕ್ಕೆ ವಾಯ್ಸ್ ಸ್ಯಾಂಪಲ್ ಕೊಡ್ಬೇಕು, ಬಾ ಇದಕ್ಕೆ ಬಾ, ಆಫೀಸಿಗೆ ಬಾ, ಸಿ ಎನ್ ಪೊಲೀಸ್ ಬಾ, ಪೊಲೀಸ್ ಬಂದು ನೀನು ವಾಯ್ಸ್ ಸ್ಯಾಂಪಲ್ ಕೊಡು, ಧ್ವನಿಯ ಒಂದು ಒಂದು ಮಾದರಿ ಕೊಡುವ, ಕೊಟ್ಟರೆ ನಾವು ಪರೀಕ್ಷೆ ಮಾಡ್ತೀವಿ, ಆಡಿಯೋ ನಿಂದ ಅಲ್ಲ ಅಂತ ತಿಳ್ಕೊಂಡು ನೀ ಪ್ರೂವ್ ಮಾಡ್ಬೇಕು ಅಂತ ಹೇಳಿದ್ರು ಅವರು. ಈ ಥರ ಆರು ಸರೆ, ಒಂದಲ್ಲ ಎರಡಲ್ಲ ಆರು ಸರೆ ಸಿ ಎನ್ ಪೊಲೀಸ್ ನೋಟಿಸ್ ಕೊಟ್ಟು ಸತ್ಯಕ್ಕೆ ತನ್ವೀರ್ ಪೀರ ಆ ಕಡೆ ಹೋಗಲೇ ಇಲ್ಲ. ಯಾಕಂದ್ರೆ ಚೋರ್ಕ ದಾಡಿ ಮೇ ಟಿಂಕಾಯ ಅಂತ ಅಂತಾರಲ್ಲ, ಯಾರು ತಪ್ಪು ಮಾಡಿದ್ರೆ ಗೊತ್ತಿರ್ತದೆ. ನನ್ನ ನನ್ನ ಧ್ವನಿ ನಂದ ಇದತ್ನಾಗ ನಾನೇ ಹೋಗಿ ವಯಸ್ಸು ಸ್ಯಾಂಪಲ್ ಹೆಂಗೆ ಕೊಡ್ಬೇಕಾಗ್ತದೆ, ಕೊಟ್ಟನಪ್ಪ ನಾನೇ ಟಾಮ್ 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 ಡಂಗರ ಹೊಡೆದಂಗೆ ಆಗ್ತದ, ನಂದೇ ನಂದೇ ಧ್ವನಿ ಅಂತಂದು. ಆರು ಸರಿ ನೋಟಿಸ್ ಕೊಟ್ಟು ಸಿದ್ದಕ್ಕೆ ಹೋಗಿ ವಯಸ್ಸು ಸ್ಯಾಂಪಲ್ ಕೊಟ್ಟಿಲ್ಲಪ್ಪ ಅಂದ್ರೆ ತನ್ವೀರ್ ಪೀರ ಎಷ್ಟು ಸಭ್ಯಸ್ಥ, ಅವನು ಕೊಟ್ಟಂತ ಕೇಸ್ ಒಳಗೆ ಎಷ್ಟು ಸತ್ಯ ಅಂತ ಕೂಡ ಇಡೀ ಜಿಲ್ಲೆ ಜನರಿಗೆ ಗೊತ್ತಾಗಿರೋದು. ಆರು ನೋಟಿಸ್ಗೂ ಉತ್ತರ ಕೊಡ್ಲಾರ್ದನೆ ಅಲ್ಲಿ ಪೊಲೀಸ್ ಠಾಣೆಗೆ ಹಾಜರಾಗಿ ತನ್ನ ಧ್ವನಿಯ ಮಾದರಿ ವಯಸ್ಸು ಸ್ಯಾಂಪಲ್ ಕೊಡ್ಲಾರ್ದಕ್ಕೆ ಆ ಕೇಸನ್ನ ಬಿಪಾಲ್ಸ್ ಮಾಡಿದ್ರು ಪೊಲೀಸರು, ಸಿ ಎನ್ ಪೊಲೀಸರು ಬಿಪಾಲ್ಸ್ ಮಾಡಿದ್ರು. ಇವನೇ ಸ್ವತಃ ಕಂಪ್ಲೇಂಟ್ ಕೊಟ್ಟು ಇವನೇ ಹೋಗಿ ಸಾಕ್ಷಿ ಹಾಜರಾಗಿಲ್ಲ ಅಂತಂದ್ರೆ ತಪ್ಪು ಇವಂದೇ ಅಂತ ಇರ್ತಾನೆ. ಹಂಗಿತ್ತಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಜನವರಿ ಹತ್ತಕ್ಕೆ ಏನು second edition J F C court court ಒಳಗೆ ಏನು ಆದೇಶ ಅದಲ್ಲ, ಈ ವಯಸ್ಸನ್ನು ಈ ಧ್ವನಿ ಮುದ್ರಣವನ್ನು ಯಾರೋ ಪ್ರಸಾರ ಮಾಡಬಾರ್ದು ಮಾಡಬಾರ್ದು, ಈ ಧ್ವನಿ ಧ್ವನಿ ಸುರುಳಿಯನ್ನು ಪ್ರಸಾರ ಮಾಡಿದ್ರೆ ತನ್ವೀರ್ ಪಿರಾನ ಮಾನಕ್ಕೆ ಹಾನಿ ಆಗ್ತದೆ ಅಂತ ತೀರ್ಪು ಕೊಟ್ಟಲ್ಲ, ಅದನ್ನ ಸ್ಟೇ ವೆಕೆಂಟ್ ಮಾಡ್ಲಿಕ್ಕತ್ತಲ್ಲ. vijayapura ಜಿಲ್ಲೆಯಲ್ಲಿ ಯಾರಾದರೂ ನಿಷ್ಠಾವಂತ ಪತ್ರಕರ್ತರಿದ್ರೆ ಇವಾಗೇನ ಸ್ಟೇ ತೊಗೊಂಬಲ್ಲ, ನನ್ನ ಧ್ವನಿ ಸುರುಳಿಯನ್ನ ಪ್ರಸಾರ ಮಾಡಬಾರ್ದು ಸ್ಟೇ ತೊಗೊಂಬಲ್ಲ, ಅದಕ್ಕೆ ಚಾಲೆಂಜ್ ಮಾಡಬೇಕು. ಚಾಲೆಂಜ್ ಮಾಡಿ ತಾನೇ ಸ್ವತಃ ಈ ಸಿ ಎನ್ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ತಾನೇ ಸ್ವತಃ ಹಾಜರಾಗಿಲ್ಲ. ಹಿಂಗಾಗಿ ಇವು ಕೊಟ್ಟದ ಸ್ಟೇ ಆರ್ಡರ್ನ ರದ್ದು ಮಾಡಬೇಕು, ಅದು ಅದಕ್ಕೆ ವೇಕೆಂಟ್ ಸ್ಟೇ ವೇಕೆಂಟ್ ಮಾಡ್ಬೇಕು ಅಂತ ತಿಳ್ಕೊಂಡು ಹೋಗ್ಬೇಕು, ನಾವು ಕೋರ್ಟಿಗೆ ಹೋಗ್ಬೇಕು. ನನಗೇನಪ್ಪ ಅಂತಂದ್ರೆ ನಾನು ವಿಚಾರ ಅದ, ನಾನು ಕೋರ್ಟಿಗೆ ಹೋಗ್ಬೇಕು, ಕೋರ್ಟಿಗೆ ಹೋಗಿ ಆ ಸ್ಟೇ ಆ ಸ್ಟೇ ಏನಪ್ಪ ಅಂತ ರದ್ದುಗೊಳಿಸ್ಕೊಂಡು ವಿಚಾರ ಅದ. ಯಾಕಂದ್ರೆ ಯಾರ ಧಾರ್ಮಿಕ ಮುಖಂಡರ ಸೋಗಿನೊಳಗೆ ಇಂಥ ಅಶ್ಲೀಲ ಸಮಾವೇಶ ನಡೆಸ್ತಾರ, ಇಂಥ ಅಶ್ಲೀಲ ವ್ಯವಹಾರ ನಡೆಸಲ್ಲ, ಅವ್ರಿಗೊಂದು ಪಾಠ ಆಗ್ತದೆ. ಅಂಥವ್ರು ಯಾವುದೇ ಸಭೆ ಸಮಾರಂಭದ ವೇದಿಕೆಯ ಮೇಲೆ ಕೂತ್ಕೊಳ್ಳೋಕೆ ಅರ್ಹರಲ್ಲ, ಅಂಥವ್ರು ಧಾರ್ಮಿಕ ಮುಖಂಡರಂತ ಕರೆಸ್ಕೊಳ್ಳೋಕೆ ಅರ್ಹರಲ್ಲ, ಅಂಥವ್ರು ಯಾವುದೇ ಸಂವಿಧಾನ ಸಂವಿಧಾನಿಕ ಹುದ್ದೆಗಳಲ್ಲಿ ಕುಳಿತುಕೊಳ್ಳುವಂತ ಅರ್ ಕುಳಿತುಕೊಳ್ಳಲು ಅರ್ಹರಲ್ಲ. ಇಂಥವ್ರ ಕೈಯಾಗ ಅಧಿಕಾರ ಸಿಕ್ತಂದ್ರ ಬೈ ಚಾನ್ಸ್ ಇಂಥವ್ರ ಕೈಯಾಗ waqf board ಒಂದು ನಾಮನಿರ್ದೇಶಿತ ಹುದ್ದೆ ಆಗಲಿ waqf board ಚೇರ್ಮನ್ ಸಿಕ್ತಪ್ಪ ಅಂತಂದ್ರೆ ಆ waqf board red light area ಮಾಡ್ಬಿಡ್ತಾರ ಅವರು. ವಕ್ಫ್ ಬೋರ್ಡ್ನ ರೆಡ್ ಲೈಟ್ ಏರಿಯಾ ಮಾಡ್ಬಿಡ್ತಾರ. ಅದರಿಂದ ಒಂದು ಮುಸ್ಲಿಂ ಸಮಾಜಕ್ಕಲ್ಲ, ಇಡೀ ನಾಗರಿಕ ಸಮಾಜ, ಯಾವುದೇ ಮುಸ್ಲಿಂ ಇರಲಿ ಹಿಂದೂ ಇರಲಿ, ಪ್ರತಿಯೊಂದು ನಾಗರಿಕ ಸಮಾಜವನ್ನು ತಲೆ ತಗ್ಗಿಸುವಂತ ಒಂದು ಕೆಲಸ ಬಿಡ್ತದ. zameer ahmed khan ಅವರೇ, ಜಮೀರ್ ಅಂದ್ರ ಇಂಗ್ಲೀಷ್ನ ಕಾನ್ಸಿಯಸ್, ಕನ್ನಡದಾಗ ಆತ್ಮಸಾಕ್ಷಿ. ನಿಮ್ಗೇನಾರ ಸ್ವಲ್ಪ ಆತ್ಮಸಾಕ್ಷಿ ಇತ್ತಪ್ಪ ಅಂತಂದ್ರ ದಯವಿಟ್ಟು ನೀವೇನ ಸುನ್ನಿ ಸಮುದಾಯದಿಂದ ನಾಮನಿರ್ದೇಶನ ಮಾಡ್ಕೊಳ್ಳಿ ಸದ್ಯಕ್ಕೆ ವಕ್ಫ್ ಬೋರ್ಡಿಗೆ. ಅವಾಗ ತನ್ವೀರ್ ಪೀರ ಅಂತ ಕ್ರಿಮಿನಲ್ ಹಿನ್ನೆಲೆ ಇಳೋರನ್ನ, ತನ್ವೀರ್ ಪೀರ ಪೀರ ಅಂತ ಅಶ್ಲೀಲ ಮನೋಭಾವನೆ ಒಬ್ಬ ವ್ಯಕ್ತಿಯನ್ನ ಈ ವಕ್ಫ್ ಬೋರ್ಡಿಂದ ದೂಡ್ರಿ. ನಾ ಈ ಮಾತು ಯಾಕೆ ಹೇಳತ್ತಪ್ಪ ಅಂತಂದ್ರ, ಆಲ್ರೆಡಿ ಮುತುವಲಿಗಳಿಂದ ಮುತುವಲಿಗಳನ್ನ ಪ್ರತಿನಿಧಿಸಿ ಆಯ್ಕೆ ಆಗ್ಬೇಕಂತ ಇಬ್ಬರೊಳಗ ಒಬ್ಬವ ಚಿತ್ರದುರ್ಗದವ ಅನ್ವರ್ ಪಾಷಾ ಅನ್ನವ. ಅನ್ವರ್ ಪಾಷಾ ಈ ಮೊದಲು waqf board ಚೇರ್ಮನ್ ಆಗಿದ್ದ. ಆ ಮನುಷ್ಯ ಆಲ್ರೆಡಿ ಚಿತ್ರದುರ್ಗ ಒಳಗ ಆರು ಎಕರೆ ಕಬ್ರಸ್ತಾನ್ ಜಮೀನ್ ನುಂಗಿ ಹಾಕನ ಅಂತ ತಿಳ್ಕೊಂಡು ನಿಮ್ಗೆ ಆಲ್ರೆಡಿ ನಿಮ್ಗೆ ಸುದ್ದಿ ಗೊತ್ತಾಗೈತೆ. ನಿಮ್ಗೆ ನಿಮ್ಮ ಸಮಾಜದ ಮುಖಂಡ್ರೆ ಅನ್ವರ್ ಪಾಷಾ ವಿರೋಧ ಮಾಡಿರ್ತಾರ. ನೀವು ಮೊನ್ನೆ bijapura ಬಂದಿದ್ರಿ, ವಕ್ಫ್ ಅದಾಲತ್ ಮಾಡ್ಲಿಕ್ಕೆ ಬಂದಿರಿ. ವಕ್ಫ್ ಅದಾಲತ್ ಮಾಡ್ಲಿಕ್ಕೆ ಬಂದಾಗ vijayapura ನಗರದ ಕೆಲವು ಪ್ರಜ್ಞಾವಂತ ಪತ್ರಕರ್ತರ ಕೇಳಿದ ಪ್ರಶ್ನೆ ನಿಮ್ಮ ಹತ್ರ ಉತ್ತರ ಇದ್ದಿಲ್ಲ. ಅವ್ರು ಕೇಳಿದ ಪ್ರಶ್ನೆ ಬಹಳ ಸಿಂಪಲ್, ಸರ್ waqf board ಅದು ಬೇರೆ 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 ಕಡೆ ನೋಟಿಸ್ ಕೊಡ್ತೀರಿ. ವಕ್ಫ್ ಬೋರ್ಡ್ನ ಆಸ್ತಿಗಳನ್ನ ವಕ್ಫ್ ಮುತುವಲಿಗಳು ಮುತುವಲಿಗಳು ಹಿಂದೂಗಳಿಗೆ ಮಾರಾಟ ಮಾಡ್ರ, ಬೇರೆ ಜೊತೆಯವರಿಗೆ ದುಡ್ಡಿಗೆ ಮಾರಾಟ ಮಾಡ್ರ, ಅದಕ್ಕೆ ನೀವು ಏನು ಕ್ರಮ ಕೈಗೊಳ್ತೀರ ಅಂತ ಕೇಳಿದ್ರೆ ನಿಮಗೆ ಹೇಳಲಿಕ್ಕೆ ಮಾತಿದ್ದಿಲ್ಲ. ನಿಮಗೆ ನೀವು ಬಹಳ ಜಾಣತನದಿಂದ ಆ ಪ್ರಶ್ನೆ ನುಡ್ಸ್ಕೊಂಡು ಬೇರೆ ಬೇರೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಿ. ಆದ್ರೆ ಪಟ್ಟು ಬಡದ ಪತ್ರಕರ್ತರು, ಸರ್ ನಾವು ಕೇಳಿದ ಪ್ರಶ್ನೆ ಸೀದಾ ಉತ್ತರ ಕೊಡ್ರಿ ಸರ್ ಅಂತ ಅಂದ್ವಿ ಅಂದ್ರವ್ರು. ಅವಾಗ ನಿಮ್ಗೆ ಹೇಳಿಕ್ ಮಾತಿದ್ದಿಲ್ಲ. ಇದು bijapura ಕಥೆ ಅಷ್ಟೇ ಅಲ್ಲ, ಇದು ಅನ್ವರ್ ಮಾಣಪ್ಪಾಡಿ ವರದಿ ತೆಗೆದು ನೋಡ್ರಿ ನೀವು. ರೆಹಮಾನ್ ಖಾನ್ ಆಗಲಿ, ರೋಷನ್ ಬೇಗ್ ಆಗಲಿ, ಹ್ಯಾರಿಸ್ ಆಗಲಿ, ನರಸಿಂಗರಾಯ್ ಆಗಲಿ, ಇವನ್ ಮಲ್ಲಿಕಾರ್ಜುನ್ ಖರ್ಗೆ ಸಹಿತ ವಕ್ಫ್ ಆಸ್ತಿ ಹೊಡೆದು ಹೊಡ್ಕೊಂಡು ಕೂತಾರ ಅಂತ ತಿಳ್ಕೊಂಡು ರಿಪೋರ್ಟ್ ಅದ ಅದು. ಎರಡ್ ಸಾವಿರದ ಹನ್ನೆರಡನೇ ಇಸ್ವಿ ಒಳಗ ಅನ್ವರ್ ಮಾಣಪ್ಪಾಡಿಯವರು ವರದಿ ಕೊಟ್ರ. ಇವತ್ತೇ ಹದಿನಾಲ್ಕು ವರ್ಷ ಆದ್ರ ವರದಿ ಏನಪ್ಪ ನೀವು ತೆಗೆದು ನೋಡಿ ನೀವು. ಜಮೀರ್ ಅಹಮದ್ ಅವರೇ, ನಿಮಗೆ ಜಮೀರ್ ಸ್ವಲ್ಪ ಇತ್ತಪ್ಪ ಅಂದ್ರ, ಆತ್ಮಸಾಕ್ಷಿ ಸ್ವಲ್ಪ ಇತ್ತಪ್ಪ ಅಂತಂದ್ರೆ ಅನ್ವರ್ ಮಾಣಪ್ಪಾಡಿ ವರದಿ ಅಂತ ತೆಗೆದು ನೋಡ್ರಿ. ತೆಗೆದು ಏನು ವಕ್ಫ್ ಆಸ್ತಿಗಳನ್ನ ಏನೋ ಇವ್ರು ಮುಖಂಡರು ಮಾರಾಟ ಮಾಡ್ಕೊಂಡಲ್ಲ, ಮಾರಾಟ ಮಾಡ್ಕೊಂಡು ವಕ್ಫ್ ಆಸ್ತಿಯಿಂದ ದೊಡ್ಡ ದೊಡ್ಡ ಶ್ರೀಮಂತ ಕುಬೇರ ಕುಬೇರಾಗೆಲ್ಲ ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ರಿ, ಅಂಥವ್ರ ಅಂಥವ್ರ ಆಸ್ತಿ ಮರು ವಶ ವಶಪಡಿಸ್ಕೊಳ್ರಿ. ಆ ಆಸ್ತಿನ ಒಳ್ಳೆ ಬಡವರು ಉದ್ಧಾರಕ್ಕೆ ಮೀಸಲಿಡ್ರಿ. ನಿಮ್ಮ ನಿಮ್ಮ ನಿಮ್ಮದೇ ಜನಾಂಗದ ಬಡವರ ಸಂಬಂಧ ಮೀಸಲಿಡ್ರಿ. ವಕ್ಫ್ ಅಂದ್ರೆ ಏನದು? ವಕ್ಫ್ ಭೂಮಿ ಅಂದ್ರೆ ಏನದು? ದಾನ ಕೊಟ್ಟ ಭೂಮಿ. ದಾನ ಕೊಟ್ಟ ಭೂಮಿನ ಇವ್ರು ಪ್ಲಾಟ್ ಮಾಡಿ ಗುಂಟೆ ಪ್ಲಾಟ್ ಮಾಡಿ ಮಾರ್ಕೊಂಡ್ರ. ಇದು ಬಿಜಾಪುರದಾಗ ಅದೇ ಹಣೆ ಬರ, ಬೇರೆ ಕಡೆ ಅದೇ ಹಣೆ ಬರ. ನಿಮ್ಗೆ ಸ್ವಲ್ಪ ಆತ್ಮಸಾಕ್ಷಿ ಇತ್ತಪ್ಪ ಅಂತಾರ ಇಂಥ ಕ್ರಿಮಿನಲ್ಗಳನ್ನ, ಇಂಥ ಅನ್ವರ್ ಪಾಷಾ ಅಂತ ನುಂಗಣಗಳನ್ನ, ಇಂಥ ಏನ್ ಇವರು ಮುಖವಾಡ ಹಾಕೊಂಡಲ್ಲ, ನಾವು ಅಹಿಂದ ಮುಖಂಡರು ಅಂತ ಮುಖ ಮುಖ ಹಾಕೊಂಡ್ರಲ್ಲ, ಅವ್ರೇನು ನುಂಗಿ ನೀವು ಆಸ್ತಿ ನುಂಗಿ ನೀರು ಕೊಡೋದಲ್ಲ, ಅವ್ರನ್ನ ಹಿಂಡ್ರಿ, ಹಿಂಡ್ ಆಸ್ತಿ ಹೊಳೆ ತಗೋರಿ. ನೀವು ಹೊಳೆ ತಗೊಂಡು ಈ ಆಸ್ತಿಗಳನ್ನ ಯಾರೇ ಸೇರ್ ಸೇರ್ಬೇಕು, ಬಡ ಮುಸಲ್ಮಾನರ ಒಂದು ಅಭ್ಯುದಯಕ್ಕೆ ಸೇರ್ಬೇಕು ಆಸ್ತಿ ಇದು. ಅದಕ್ಕೆ ಅದಕ್ಕೆ ನೀವು ಬಳಕೆ ಮಾಡ್ರಿ. ವೀಕ್ಷಕರೇ, ಈ ತನ್ವೀರ್ ಪೀರಾ ನನಗೇನು ದುಶ್ಮನ ಅಲ್ಲ, ಶತ್ರು ಅಲ್ಲ. ಅವನು ಸುದ್ದಿ ಮಾಡ್ರೆ ನನಗೇನು ದೊಡ್ಡ ಭಾಗ್ಯ ಬರೋದಿಲ್ಲ. ಅವ bijapura ದ ದೊಡ್ಡ ಗುಂಡ ಅಂತ ತಿಳ್ಕೊಂಡು ನಾ ಹೇಳೋದು ಬೇಕಾಗಿಲ್ಲ. ಆಗಸ್ಟ್ ಜಿಲಾನಿ ಆಗಸ್ಟ್ ಬಳ ಅಂತ ಲಾಸ್ಟ್ ವಿಡಿಯೋ ಒಳಗ ಅವ್ರು ಗುಂಡಾದಾರ್ರಿ, ಅವ್ರು ಚಲೋ ಮಂದಿ ಅಲ್ರಿ ಅಂತ ಹೇಳ್ಬಿಟ್ಟ ಪಾಪ ಅವ ಒಬ್ಬ ಮುಗ್ಧ ಮನುಷ್ಯ, ಅವ್ನ ಬಾಯಿನ ಮಾತು ಬಂದ್ಬಿಡ್ತದ. ಸರ್ ಅವರು ಚಲೋ ಮನುಷ್ಯರಲ್ಲ ಸರ, ಗುಂಡಗಳಿದಾರ ಸರ್ ಅಂತ ಅಂದ್ಬಿಟ್ಟ. ಆ ವಿಡಿಯೋ ಪ್ರಕಟ ಆದ ರಾತ್ರಿ ಹನ್ನೆರಡು ಗಂಟೆಗೆ ರಾತ್ರಿ ನಂಗೆ ಫೋನ್ ಬರ್ಲಿಕ್ಕೆ ಶುರು ಅದು, ವಿಡಿಯೋ ಡಿಲೀಟ್ ಮಾಡ್ರಿ, ವಿಡಿಯೋ ಡಿಲೀಟ್ ಮಾಡ್ರಿ ಅಂತಲ್ಲ. ಸ್ವತಃ ಯಾರು ಆ ಜಿಲ್ಲಾನೇ ಅಗಸಬಳನೆ ಫೋನ್ ಮಾಡಿದ, ಸರ ನಮ್ಮ ಮನೆಗೆ ಭಾಳ ಮಂದಿ ಬಂದಾರ, ಇಪ್ಪತ್ತ್ ಮೂವತ್ತು ಮಂದಿ ಬಂದಾರ, ನನಗೆ ಹೊಡಿದು ಹೊಡಿದು ಮಾಡ್ಲಿಕ್ಕೆ ಬಂದಾರ್ರಿ, ದಯವಿಟ್ಟು ನಿಮ್ಮ ಕೈ ಮುಗಿದು ವಿಡಿಯೋ ಡಿಲೀಟ್ ಮಾಡ್ರಿ ಅಂತಂದ. ರಾತ್ರಿ ಹನ್ನೆರಡು ಗಂಟೆಗೆ ನನಗೆ, ನೀವು ನಂಬಲಿಕ್ಕಿಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ನನಗೆ ಹಮೀದ್ ಮುಷ್ರಿಫ್ ಅವ್ರು ಫೋನ್ ಮಾಡಿದ್ರು, ಸರ್ ಇದು ವಿಡಿಯೋ ಡಿಲೀಟ್ ಮಾಡಿಬಿಡಿ ಸರ್ ಅಂತಂದ. ನಾ ಒಂದೇ ಕ್ವಶನ್ ಕೇಳಿದೆ ಹಮೀದ್ ಮುಷ್ರಿಫ್ ಅವ್ರಿಗೆ, ಸರ ಇದು ನಿಮ್ಮ ಸಮಾಜದ ಸಮಸ್ಯೆ ಇದು, ಒಬ್ಬ ಮುತವಲಿಗೆ ಮೋಸ ಮಾಡಿ ಕುರಾನಲ್ಲಿ ಕೈ ಇಡಿಸಿ ಒಂದು ನೋಟ್ರಿ ಮಾಡಿಸ್ಕೊಂಡು ಅವ್ನ ಕೆಲಸ ತೆಗೆದಾರ, ಮುತುವಲಿಗೆ ಕೆಲಸ ತೆಗೆದು ಬೇರೆಯವ್ರು ಅಲ್ಲಿ ಬಂದು ಸೇರ್ಕೊಂಡಾರ. ಅದನ್ನ ಪಾಪ ಕೋರ್ಟಿಗೆ ಹೋಗ್ಯಾನ, ಕೋರ್ಟ್ನಾಗ ಅವನಂಗಾಗ್ಯದ ಅದು, ಹೈಕೋರ್ಟ್ನಾಗ ಅವನಂಗಾಗ್ಯದ, ಹೈಕೋರ್ಟ್ನಾಗ ಹೊಳ್ಳೆ ಅವನಿಗೆ ಕೆಲಸ ಕೊಡ್ಕಂತಾಗ್ಯದ. ಆದ್ರೂ ಸಹಿತ ವಕ್ಫ್ ಅಧಿಕಾರಿಗಳು ಅವನಿಗೆ ಕೆಲಸ ಕೊಟ್ಟಿಲ್ಲ. ನೀವು ಯಾರೋ ಮುಸಲ್ಮಾನ್ ಮುಖಂಡರು ಅಂತ ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊತಿಲ್ಲ, ನೀವು ಅವ್ನು ನ್ಯಾಯ ಕೊಡಿಸ್ಬೇಕಿತ್ತು. ನೀವು ನೀವು ನ್ಯಾಯ ಕೊಡ್ಸಾರ್ದಕ್ಕ ನಾ ಮಾತಾಡೋ ಪರಿಸ್ಥಿತಿ ಬಂತು. ಈಗಾದರೂ ತನ್ವೀರ್ ಪೀರ ಬಗ್ಗೆ ನಾನು ಮಾಡಿ ಮಾತಾಡಿದ್ರೆ ನನಗೇನು ಸಿಗುದಿಲ್ಲ ಅದು. ಆದ್ರೆ ತನ್ವೀರ್ ಪೀರನ ಬಗ್ಗೆ ಮಾತಾಡುವಂತ ಎದೆಗಾರಿಕೆ bijapura ಡಿಸ್ಟ್ರಿಕ್ಟ್ ಯಾರಿಗೂ ಇಲ್ಲ. ಆ ತನ್ವೀರ್ ಪೀರ ಮಾಡಿದಂತ ಏನು ಕ್ರಿಮಿನಲ್ ಕೆಲಸ ಕೆಲಸಗಳವಲ್ಲ, ಏನು ಅಶ್ಲೀಲ ಕೆಲಸಗಳವಲ್ಲ, ಅಥವಾ ತನ್ವೀರ್ ಪೀರ ಕೈಯಾಗ ಈ waqf board ಸಿಕ್ತಪ್ಪ ಅಂತಂದ್ರ, ಒಂದು ನಾಮ ನಿರ್ದೇಶನ ಆದ್ನಪ್ಪ ಅಂದ್ರೆ, ಅಥವಾ ಅದ್ರ ಚೇರ್ಮನ್ ಆದ್ನಪ್ಪ ಅಂತಂದ್ರ ಅದರ ಸ್ಥಿತಿ ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ನಾಳೆ ಅವ್ನು ಮಾಡಿದ್ದೆ ಆಡಿದ್ದೆ ಆಟ ಮಾಡಿದ್ದೆ ಮಾಡಿದ್ದೆ ಮಾರ್ಗ ಆಗ್ಬಿಡ್ತದ. ಅಂಥವ್ರ ಕೈಯೊಳಗ ಸಾಂವಿಧಾನಿಕ ಹುದ್ದೆ ಸಿಗಬಾರ್ದು ಅನ್ನೋ ಒಂದು ಒಂದು ಕಳಕಳಿಯಿಂದ ನಾ ಈ ವಿಡಿಯೋ ಮಾಡಿರ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ, ನಿಮ್ಗೆ ಈ ವಿಡಿಯೋದಲ್ಲಿ ನಾ ಪ್ರಸ್ತಾಪ ಮಾಡಿದಂಥ ವಿಷಯಗಳು ಸತ್ಯ ಅನ್ಸಿತ್ತಪ್ಪ ಅಂತಂದ್ರೆ, ನಿಮ್ಗೆ ನಿಮ್ಮ ಜನಾಂಗದ ಅಭಿವೃದ್ಧಿ ಆಗ್ಬೇಕಿತ್ತಪ್ಪ ಅಂತಂದ್ರೆ, ನೀವು ದಯವಿಟ್ಟು ಈ ವಿಡಿಯೋನ ನಾ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳಂಗಿಲ್ಲ. ಈ ವಿಡಿಯೋನ ಈ ಕರ್ನಾಟಕ ಪ್ರತಿಯೊಬ್ಬ ಮುಸಲ್ಮಾನರಿಗೂ ತಲುಪ್ಕೊಂಡು ತಲುಪ್ಸಂಗ್ ಶೇರ್ ಮಾಡ್ರಿ. ವಕ್ಫ್ ಮಿನಿಸ್ಟರ್ zameer ahmed khan ಅವರಿಗೂ ಈ ವಿಡಿಯೋ ತಲುಪಬೇಕು, ಹಂಗೆ ಶೇರ್ ಮಾಡ್ರಿ. ಈ ರಾಜ್ಯದ ಮುಖ್ಯಮಂತ್ರಿಗೆ ಈ ವಿಡಿಯೋ ತಲುಪಬೇಕು, ಹಂಗೆ ಶೇರ್ ಮಾಡ್ರಿ. ನಮ್ಮ ಜಿಲ್ಲೆಯ ಸಚಿವರಾದಂಥ ಎಂ ಬಿ ಪಾಟೀಲ್ಗೆ ಈ ತನ್ವೀರ್ ಪೀರಾ ಮುಖವಾಡ ಗೊತ್ತಾಗಬೇಕು.
ಅಲ್ಲಿವರೆಗೂ ಶೇರ್ ಮಾಡ್ರಿ. ನೀವು ಎಷ್ಟು ಶೇರ್ ಮಾಡಿದ್ರಲ್ಲ ಅಷ್ಟು ಜನ ಜಾಗೃತ ಆಗ್ತಾರ. ಜನರನ್ನ ಜಾಗೃತಿ ಮಾಡೋದೇ ನಮ್ಮ ಕೆಲಸ. ಜನರನ್ನ ಜಾಗೃತಿ ಮಾಡೋದೇ Bheema Horata ಸುದ್ದಿವಾಹಿನಿಯ ಧ್ಯೇಯ. ನಮಸ್ಕಾರ.